ನಮಸ್ತೆ ಎಲ್ರಿಗೂ, Onekarnataka ಸ್ವಾಗತ. ರಾಜ್ಯದಲ್ಲಿ ಪ್ರತಿ ಸಾವಿಗೂ ವೈದ್ಯಕೀಯ ಪ್ರಮಾಣ ಪತ್ರ ಇನ್ನು ಮುಂದೆ ಕಡ್ಡಾಯ ಮಾಡಿದ್ದಾರೆ. ಅಂದ್ರೆ ರಾಜ್ಯದಲ್ಲಿ ಸಂಭವಿಸುವ ಪ್ರತಿ ಸಾವಿಗೂ ಏನಿದೆ ಒಂದು ಡೆತ್ಗೆ ನಿಖರವಾದ ಕಾರಣ ತಿಳಿಯುವ ಉದ್ದೇಶದಿಂದ ಆರೋಗ್ಯ ಇಲಾಖೆ ಮರಣ ಕಾರಣದ ಒಂದು ವೈದ್ಯಕೀಯ ಪ್ರಮಾಣ ಪತ್ರ Medical Certificate ನೀಡುವುದು ಕಡ್ಡಾಯಗೊಳಿಸಿದೆ. ಅಂದ್ರೆ ಈ Death Certificate ಏನಿದೆ ಅದನ್ನ ಆದೇಶ ಹೊರಡಿಸಿದ್ದಾರೆ. ಓಕೆನಾ? ಆರೋಗ್ಯ ಮತ್ತು ಕುಟುಂಬ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಈ ಆದೇಶವನ್ನ ಹೊರಡಿಸಿರೋದು. ಸಾವು ಸಂಭವಿಸಿದ ಇಪ್ಪತ್ತೊಂದು ದಿನದಲ್ಲಿ ಸಂಬಂಧಪಟ್ಟವರು ಮರಣ ನೋಂದಣಿ ಅಂದ್ರೆ ಡೆತ್ ರಿಜಿಸ್ಟ್ರೇಷನ್ ಮಾಡುವುದು ಕಡ್ಡಾಯ ಮಾಡಿದ್ದಾರೆ ಕರ್ನಾಟಕದಲ್ಲಿ. ಹಾಗೆ ರಾಜ್ಯದಲ್ಲಿ ನೋಂದಾಯಿತವಾಗುವ ಸಾವುಗಳಲ್ಲಿ ಶೇಕಡ ಇಪ್ಪತ್ತಾರು ಪಾಯಿಂಟ್ ಏಳರಷ್ಟು ಸಾವುಗಳಿಗೆ ಮಾತ್ರ ವೈದ್ಯಕೀಯ ಪ್ರಮಾಣ ಪತ್ರ ಲಭ್ಯವಿದೆ. ಈ ಹಿನ್ನೆಲೆಯಲ್ಲಿ ಪ್ರತಿ ಸಾವಿಗೂ ನಿಖರ ಕಾರಣ ತಿಳಿಯುವ ಉದ್ದೇಶದಿಂದ ವೈದ್ಯಕೀಯ ಸಂಸ್ಥೆಗಳಲ್ಲಿನ ಸಾವುಗಳನ್ನು ಹೊರತುಪಡಿಸಿ ಬೇರೆ ಯಾವುದೇ ಸ್ಥಳಗಳಲ್ಲಿ ವ್ಯಕ್ತಿ ಮರಣ ಹೊಂದಿದ್ದಲ್ಲಿ ವೈದ್ಯಕೀಯ ಪ್ರಮಾಣ ಪತ್ರ ಸಲ್ಲಿಸಬೇಕು ಎಂದು ಆರೋಗ್ಯ ಮತ್ತು ಕುಟುಂಬ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಆದೇಶವನ್ನು ಹೊರಡಿಸಿದ್ದಾರೆ. ಹಾಗೆ ಸಾರ್ವಜನಿಕ ಒಂದು ಆರೋಗ್ಯ ಕ್ಷೇತ್ರದಲ್ಲಿ ಸಂಪನ್ಮೂಲ ಹಂಚಿಕೆ, ಸೂಚಕಗಳ ಮೇಲ್ವಿಚಾರಣೆ, ಕಾರ್ಯಕ್ರಮಗಳಿಗೆ ಆದ್ಯತೆಗೊಳಿಸುವುದು, ಈ ತರ ಸಂಬಂಧಿತ ಚಟುವಟಿಕೆಗಳಿಗೆ ಸಂಬಂಧಿಸಿದಂತೆ ಪುರಾವೆ ಆಧಾರಿತ ನಿರ್ಧಾರ ತೆಗೆದುಕೊಳ್ಳಲು ಅಂದ್ರೆ ನಿರ್ವಾಹಕರು ಹಾಗೂ ನೀತಿ ಯೋಜಕರು ನಿಯಮಿತವಾದ ವಿಶ್ವಾಸಾರ್ಹ ಕಾರಣ ನಿರ್ದಿಷ್ಟ ಮರಣ ಅಂಕಿಅಂಶಗಳನ್ನ ಅಗತ್ಯವಿದೆ. ಜನನ ಮತ್ತು ಮರಣ ನೋಂದಣಿ ಅಂದ್ರೆ ಆರ್ ಬಿ ಡಿ ಏನ್ ಹೇಳ್ತಾರೆ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತು ತಿದ್ದುಪಡಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಡಿಯಲ್ಲಿ ಮರಣ ಕಾರಣದ ವೈದ್ಯಕೀಯ ಪ್ರಮಾಣೀಕರಣ ಎಂ ಸಿ ಸಿ ಡಿ ಯೋಜನೆಯು ರಾಜ್ಯ ಮತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಈ ಡೇಟಾವನ್ನು ಒದಗಿಸುತ್ತೆ. ಓಕೆನಾ? ಆ ಪ್ರಸ್ತುತ ದತ್ತಾಂಶವು ವ್ಯಾಪ್ತಿ ಮತ್ತು ಗುಣಮಟ್ಟಕ್ಕೆ ಸಂಬಂಧಿಸಿದಂತೆ ಮಿತಿಗಳಿಂದ ಬಳಲುತ್ತಿದೆ ಅಂತ ಕೂಡ ಅವರು ತಿಳಿಸಿದರು. ಹಾಗೆ ರಾಜ್ಯದಲ್ಲಿ ಒಟ್ಟು ನೋಂದಾಯಿತ ಸಾವುಗಳಲ್ಲಿ ಶೇಕಡ ಅಂದ್ರೆ ಕೇವಲ ಇಪ್ಪತ್ತಾರು ಪಾಯಿಂಟ್ ಏಳು ಮೂರರಷ್ಟು ಮಾತ್ರ ವೈದ್ಯಕೀಯವಾಗಿ ಪ್ರಮಾಣೀಕೃತ ಮರಣ ಕಾರಣವನ್ನು ಹೊಂದಿದೆ ಅಂತ ತಿಳಿಸಿದ್ದಾರೆ. ಓಕೆನಾ? ಸೊ ಹಾಗೆ ಈ ಒಂದು ಜನನ ಮತ್ತು ಮರಣಗಳ ನೋಂದಣಿ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಇದರ ಮೂಲಕ ಒಂದು ಅಧಿಕಾರವನ್ನು ಚಲಾಯಿಸಿ ಅಥವಾ ಕರ್ನಾಟಕ ಸರ್ಕಾರವು ಕೇಂದ್ರ ಸರ್ಕಾರದ ಅನುಮೋದನೆಯೊಂದಿಗೆ, ಓಕೆನಾ, ಸೊ ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕರ್ನಾಟಕ ಜನನ ಮತ್ತು ಮರಣ ನೋಂದಣಿ ತಿದ್ದುಪಡಿ ನಿಯಮಗಳನ್ನ ತಂದಿತ್ತು. ಸೊ ಹಾಗೆ ರಾಜ್ಯದಲ್ಲಿ ಎಂ ಸಿ ಸಿ ಡಿ ವ್ಯಾಪ್ತಿ ಮತ್ತು ಗುಣಮಟ್ಟವನ್ನು ಹೆಚ್ಚಿಸಲು ಈ ಕೆಳಗಿನವುಗಳನ್ನು ಸ್ಥಾಪಿಸಬೇಕಾಗಿದೆ ಅಂತ ಕೂಡ ಅವರು ತಿಳಿಸಿದ್ದಾರೆ. ಓಕೆ, ಸೊ ಒಟ್ಟಾರೆ ಈ ರಾಜ್ಯದ ಎಲ್ಲಾ ನೋಂದಾಯಿತ ಸಾರ್ವಜನಿಕ ಮತ್ತು ಖಾಸಗಿ ಆರೋಗ್ಯ ಸೌಲಭ್ಯಗಳು ಒಂದು ಅಂದ್ರೆ ತಮ್ಮ ಆರೋಗ್ಯ ಸೌಲಭ್ಯಗಳಲ್ಲಿ ಸಂಭವಿಸುವ ಸಾವುಗಳಿಗೆ ಸ್ಥಳೀಯ ನೋಂದಣಿ ಅಧಿಕಾರಿಗೆ ಮರಣ ಕಾರಣದ ವೈದ್ಯಕೀಯ ಪ್ರಮಾಣ ಪತ್ರ ಅಂದ್ರೆ ಫಾರ್ಮ್ ಫೋರ್ ಅಲ್ಲಿ ಕಡ್ಡಾಯವಾಗಿ ಸಲ್ಲಿಸಬೇಕು ಅಂತ ತಿಳಿಸಿದ್ದಾರೆ. ಹಾಗೆ ಸಂಬಂಧಪಟ್ಟ ಆಸ್ಪತ್ರೆ ಅಥವಾ ವೈದ್ಯರು ಈ ಜನ್ಮ ಒಂದು ಮೂಲಕ ಏನಿದೆ ಒಂದು ಪೋರ್ಟಲ್ ಅಲ್ಲಿ ನೋಂದಣಾಧಿಕಾರಿ ಫಾರ್ಮ್ ನಾಲ್ಕನ್ನು ಎಲೆಕ್ಟ್ರಾನಿಕ್ ರೂಪದಲ್ಲಿ ಸಲ್ಲಿಸಬೇಕು ಅಂತ ಕೂಡ ಮತ್ತು ಮೃತರ ಸಂಬಂಧಿಕರಿಗೆ ಪ್ರತಿಯನ್ನು ಒದಗಿಸಬೇಕು ಅಂತ ಕೂಡ ತಿಳಿಸಿದ್ದಾರೆ. ಹಾಗೆ ಆಸ್ಪತ್ರೆಗಳು ಮಾಸಿಕ ಸಾವುಗಳು ಅಥವಾ ಅವುಗಳಿಂದ ನೀಡಲಾದ ಎಂ ಸಿ ಸಿ ಡಿ ವರದಿಗಳನ್ನ ಮಾಡಬೇಕಾಗತ್ತೆ. ಆ ತಿಂಗಳಲ್ಲಿ ಆರೋಗ್ಯ ಸೌಲಭ್ಯದಲ್ಲಿ ಯಾವುದೇ ಒಂದು ಸಾವು ಸಂಬಂಧಿಸಿದಲ್ಲಿ ಶೂನ್ಯ ವರದಿಯನ್ನು ಕೂಡ ಕೊಡಬೇಕು ಅಂತ ಒಂದು ಆ ಏನು ಸಂಬಂಧಪಟ್ಟ ನೋಂದಣಾ ಘಟಕಕ್ಕೆ ಅವರು ಲೈಕ್ ಅಂದ್ರೆ ಘಟಕಕ್ಕೆ ಸಲ್ಲಿಸಬೇಕು ಅಂತ ಕೂಡ ತಿಳಿಸಿದ್ದಾರೆ. ಹಾಗೆ ಮರಣ ಹೊಂದಿದ ವ್ಯಕ್ತಿಯನ್ನು ವೈದ್ಯರು ಪರೀಕ್ಷಿಸಿ ನಮೂನೆ ನಾಲ್ಕು ಏನಲ್ಲಿ ಮರಣಕ್ಕೆ ಏನ್ ಕಾರಣ ಅನ್ನೋದನ್ನು ಕೂಡ ಅವರು ಕೊಡಬೇಕು. ಹಾಗೆ ಈ ಪತ್ರವನ್ನ ಸಂಬಂಧಪಟ್ಟವರಿಗೆ ಉಚಿತವಾಗಿ ನೀಡಬೇಕು ಅಂತ ಆದೇಶದಲ್ಲಿ ತಿಳಿಸಿದೆ. ಅಂದ್ರೆ ಯಾವುದೇ ರೀತಿ ಫೀಸ್ ಇಲ್ಲ ಇದಕ್ಕೆ. ಓಕೆನಾ? ಒಟ್ಟು ಸಾವು ಸಂಬಂಧಿಸಿದ ಇಪ್ಪತ್ತೊಂದು ದಿನದಲ್ಲಿ ಸಂಬಂಧಪಟ್ಟವರು ಮರಣ ನೋಂದಣಿ ಮಾಡುವುದು ಕಡ್ಡಾಯ ಮಾಡಿದ್ದಾರೆ. ಇವಾಗ ವೈದ್ಯಕೀಯ ಪ್ರಮಾಣ ಒಂದು ನಮೂನೆಗಳನ್ನ ನೀಡಲು ನಿರ್ಧಾರ ಏನಾದರೂ ವೈದ್ಯರು ನಿರ್ಲಕ್ಷಿಸಿದ್ರೆ ಅವರ ವಿರುದ್ಧ ಕಾನೂನು ಕ್ರಮ ಕೂಡ ತಗೊಂತೀವಿ ಅಂತ ತಿಳಿಸಲಾಗಿದೆ. ಓಕೆನಾ? ಇದು ಒಂದು ಲೇಟೆಸ್ಟ್ ಅಪ್ಡೇಟ್ ಆಗಿದೆ. ಇದೇ ರೀತಿ ಒಂದು ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.